ವಿಶಾಲ ಹೃದಯದ ಕನ್ನಡಿಗರಿಗೆ ನಿಮ್ಮ ಗೆಳೆಯ Orange Kannadaka ವಿಹಾನ್ ಮಾಡುವ ನಮಸ್ಕಾರಗಳು. ಗೆಳೆಯರೇ, ಒಬ್ಬ ಅದ್ಭುತವಾದ ನಟ ಆಗೋದಕ್ಕೆ ನೀವು ಮಾಡಬಹುದಾದ ಅತ್ಯುತ್ತಮ ತಯಾರಿ ಏನು? ಬಹಳ ಸಿಂಪಲ್, ಹೆಚ್ಚು ಹೆಚ್ಚು ಆಕ್ಟಿಂಗ್ ಮಾಡೋದು. ಏನಪ್ಪಾ ಇದು ಇಷ್ಟು ಸಿಂಪಲ್ ಅಂತ ಕೇಳ್ಬೇಡಿ. ಒಂದು ಮಾತಿದೆ, knowing and not doing is equivalent to not knowing ಅಂತ. ಅಂದ್ರೆ ಇದು ನಮ್ಮೆಲ್ರಿಗೂ ಗೊತ್ತು, ತುಂಬಾ ಆಕ್ಟಿಂಗ್ ಮಾಡ್ತಾ ಇದ್ರೆ ನಾವು ಒಳ್ಳೆ ಆಕ್ಟರ್ ಆಗ್ತೀವಿ ಅಂತ. ಆದ್ರೆ ಎಷ್ಟೊಂದ್ ಜನ ಆಕ್ಟಿಂಗ್ ಮಾಡೋದ್ ಬಿಟ್ಟು ಇನ್ನೆಲ್ಲ ಮಾಡ್ತಿರ್ತೀವಿ. ಅವ್ರು ಇವ್ರನ್ನ ಮಾತಾಡಿಸ್ತಾ ಇರ್ತೀವಿ, ಸರ್ ಚಾನ್ಸ್ ಕೊಡಿ ಅಂತ ಎಲ್ರನ್ನೂ ಕೇಳ್ತಾ ಇರ್ತೀವಿ, ಕ್ಲಾಸ್ ಅಟೆಂಡ್ ಮಾಡ್ತೀವಿ, ಇದೆಲ್ಲ ಹೋಗ್ತೀವಿ. ಬಟ್ ಆಕ್ಟಿಂಗ್ ಪ್ರಾಕ್ಟೀಸ್ ಮಾಡೋದಕ್ಕೆ ಏನ್ ಬೇಕು ನಮ್ಗೆ? ಏನೂ ಬೇಕಿಲ್ಲ. ನಮ್ಮ ಮನ್ಸಿಂದ ಬರುವಂತ ಕೆಲವು ಲೈನ್ಸ್ ನ ಒಂದು ಪೇಪರ್ ಅಲ್ಲಿ ಬರ್ಕೊಂಡು, ಅದೊಂದು ಡೈಲಾಗ್ ಆಗಿರ್ಬೋದು, ಒಂದು ಸೀನ್ ಆಗಿರ್ಬೋದು, ಬರ್ಕೊಂಡು ಅದನ್ನ ಚೆನ್ನಾಗಿ ಒಬ್ಬ ಆಕ್ಟರ್ ತರ ಪ್ರಿಪೇರ್ ಆಗಿ ಪರ್ಫಾರ್ಮ್ ಮಾಡೋದು. ಮೊದಲೆಲ್ಲ ಕನ್ನಡಿ ಮುಂದೆ ಮಾಡಿ ಅಂತಿದ್ವಿ, ಈಗ ನಮ್ಮ ಹತ್ರ ಅದ್ಭುತವಾದ ಕ್ಯಾಮ್ರಾಗಳಿದೆ. ಸೊ ಕ್ಯಾಮ್ರಾನ ಮುಂದೆ ಇಟ್ಟು ಈಗ ನಾನ್ ಹೇಗ್ ಮಾತಾಡ್ತಿದ್ದೀನೋ ಆ ರೀತಿ ಒಂದು ಸೀನ್ ನ ಪರ್ಫಾರ್ಮ್ ಮಾಡಿ ಅದನ್ನ ಫೇಸ್ಬುಕ್ ಅಲ್ಲಿ, ಯೂಟ್ಯೂಬ್ ಅಲ್ಲಿ, ವಾಟ್ಸ್ಆಪ್ ಅಲ್ಲಿ, ಸ್ಟೇಟಸ್ ಅಲ್ಲಿ, ಸ್ಟೋರೀಸ್ ಅಲ್ಲಿ ಎಲ್ಲಾ ಕಡೆ ಹಾಕಿ ಒಂದು 10 ಜನ ಫ್ರೆಂಡ್ಸ್ ನ ಟ್ಯಾಗ್ ಮಾಡ್ಬಿಟ್ಟು ಇದು ಹೇಗಿದೆ ಅಂತ ಕೇಳಿ. ಅವರು ಹೊಗಳಿದ್ರೆ ಅದನ್ನ ತಲೆಗೆ ಹಚ್ಕೋಬೇಡಿ, ನೆಕ್ಸ್ಟ್ ಸೀನ್ ತಗೊಂಡ್ ಮಾಡಿ. ಅವ್ರು ಉಗಿದ್ರೆ ಒರೆಸ್ಬಿಟ್ಟು ನೆಕ್ಸ್ಟ್ ಸೀನ್ ಅನ್ನ ಮಾಡಿ. ಸೊ ಈ ರೀತಿ ನೀವು ಮತ್ತೆ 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 ಮಾಡ್ತಾ ಇದ್ದಷ್ಟು ನೀವು ಅದ್ಭುತವಾದ ಒಬ್ಬ ನಟ ಆಗ್ತೀರ. ನಂಬಿಕೆ ಬರ್ಲಿಲ್ವಾ? ನನಗೆ ಗೊತ್ತು ನೀವೆಲ್ಲ ಬಾಯಲ್ಲಿ ಹೇಳಿದ್ರೆ ನಂಬಲ್ಲ, ನಾನೇ ಮಾಡಿ ತೋರ್ಸಿದ್ರೇನೆ ನಂಬೋದು ಅಂತ. ನಾನು ಒಬ್ಬ ಉತ್ಸಾಹಿ ನಟ. ಸೊ ನನ್ನ ಎಲ್ಲಾ ಪ್ರತಿಭೆಗಳನ್ನು ತೋರ್ಸೋ ತರ ಒಂದು ಸ್ಕ್ರಿಪ್ಟ್ ಬರೆದು ಅದನ್ನ ಫೋನಲ್ಲೇ ಶೂಟ್ ಮಾಡಿ ಅದನ್ನ ಎಡಿಟ್ ಮಾಡಿ ಫೇಸ್ಬುಕ್ ನಲ್ಲಿ ಹಾಕಿದೀನಿ. ಹೋಗ ವಿಡಿಯೋನ ನೋಡಿ, ಇಷ್ಟ ಆಯ್ತಾ? ನಾನ್ ಹೇಳ್ದಂಗೆ ಏನ್ ಇಷ್ಟ ಆಯ್ತು, ಏನಕ್ಕೆ ಇಷ್ಟ ಆಯ್ತು ಸ್ವಲ್ಪ ಹೊಗಳಿ ಬರೆದು ಶೇರ್ ಮಾಡಿ. ಇಷ್ಟ ಆಗ್ಲಿಲ್ವಾ, ಏನಕ್ಕೆ ಇಷ್ಟ ಆಗ್ಲಿಲ್ಲ, ಎಷ್ಟು ಕೆಟ್ಟದಾಗಿದೆ ಉಗಿದು ಬರೆದು ಶೇರ್ ಮಾಡಿ. ನಾನು ಅದನ್ನ ನೋಡ್ಕೊಂಡು ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಸ್ ಮಾಡಿ ಹಾಕ್ತಿರ್ತೀನಿ. ಹಾಗೆ ನಾನು ಬೆಳೆಯೋದಕ್ಕೆ ದಾರಿ ಕಂಡ್ಕೊಂಡಿದ್ದೀನಿ, ಅದನ್ನೇ ನೀವು ಮಾಡ್ತೀರಾ ಅಂತ ನಂಬ್ತೀನಿ. ನಮ್ಮ ಫೀಚರ್ ಫಿಲ್ಮ್ ನಡೀತಾ ಇದೆ, ಯಾರು ನಮ್ ಜೊತೆ ವರ್ಕ್ ಮಾಡ್ಬೇಕು ನಮ್ಮ Orange Kannadaka YouTube channel ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತೋದು ಮರಿಬೇಡಿ. ಧನ್ಯವಾದಗಳು.
Hello, this is Corona calling.